ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ನಂದಿನಿ ಮಿಲ್ಕ್ ಪೌಡರ್ ಅಂತ. ನಮ್ಮ ಕರ್ನಾಟಕ ಸರ್ಕಾರದವರು ಅಂಗನವಾಡಿ ಇದರಲ್ಲಿ ರಿಜಿಸ್ಟರ್ ಆಗಿರ್ತಾರಲ್ಲ ಮಕ್ಕಳು, ಅವರು ಆ ಮಕ್ಕಳಿಗೆ ಕೊಡ್ತಾರೆ. ಒಂದು ಮಂತ್ ಒಂದು ಪ್ಯಾಕೆಟ್ ಅಂತ ಕೊಡ್ತಾ ಇರ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ತಮ್ಮನ ಪಾಪು ರಿಜಿಸ್ಟರ್ ಆಗಿರೋದ್ರಿಂದ ನಮ್ಮ ಅಮ್ಮ ಮನೆಗೂ ಮಂತ್ಲಿ ಒಂದೊಂದು ಪ್ಯಾಕೆಟ್ ಅಂತ ಕೊಡ್ತಾ ಇರ್ತಾರೆ. ಕೆಲವೊಂದು ಸರಿ ಆ ಪ್ಯಾಕೆಟ್ ನನಗೆ ಬೇಕು ಅಂತಂದು ಹೇಳ್ಬಿಟ್ಟು ನಾನು ತೊಗೊಂಡು ಬರ್ತೀನಿ. ನಾನು ತೊಗೊಬಂದು ಏನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ? ಈ ಹಾಲು ಪೌಡ್ರಿಂದ ಮಾಡೋ ಪೇಡ ಅಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟಪಟ್ಟು ತಿಂತಾಳೆ. ಮತ್ತು ನಾನು ಕೂಡ ಆವಾಗವಾಗ ಪನ್ನೀರ್ ರೆಸಿಪಿನ ಮಾಡ್ಕೋತಾ ಇರ್ತೀನಿ. ಈಗ ಈ ವಿಡಿಯೋದಲ್ಲಿ ಪನ್ನೀರ್ ರೆಸಿಪಿನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ನೀವೇನು ನೋಡ್ತಾ ಇದ್ದೀರಲ್ಲ ಕಪ್ಪು, ಇದು ಬಂದು ಹಾಫ್ ಮೆಷರ್ಮೆಂಟ್ ಕಪ್ಪು ಸ್ನೇಹಿತರೆ. ಇದರಲ್ಲಿ ನಾನು ಎರಡು ಕಪ್ಪು ಮಿಲ್ಕ್ ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಎರಡು ಕಪ್ ಹಾಕ್ಕೊಂಡ್ರೆ ಅಲ್ಲಿಗೆ ಒನ್ ಕಪ್ ಮೆಷರ್ಮೆಂಟ್ ಅಂತ ನಾವು ಲೆಕ್ಕ ತಗೋಬೇಕಾಗತ್ತೆ. ಈಗ ಅದಕ್ಕೆ ನಾನು ಒಂದು ಕಪ್ ಏನು ಪೌಡರ್ನ ಹಾಕ್ಕೊಂಡಿದ್ದೆ ಅಲ್ವಾ, ಒಂದು ಕಪ್ಪಷ್ಟು ನೀರನ್ನು ಹಾಕ್ಕೊಂಡು ನೋಡಿ ಈ ಥರ ಗಂಟುಗಳಿಲ್ಲದೆ ಇರೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ಸ್ವಲ್ಪ ಕೂಡ ಗಂಟುಗಳು ಇರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ನೋಡಿ ಇದೇ ಥರ ಇನ್ನೂ ನೀಟಾಗಿ ನೋಡಿ ಅಲ್ಲೆಲ್ಲ ಸೈಡಲ್ಲೆಲ್ಲ ಪೌಡ್ರ್ ಥರ ಕಾಣಿಸ್ತಿದೆ ಅಲ್ವಾ, ಎಲ್ಲದನ್ನು ಕಲಿಸ್ಕೊಂಬಿಡೋಣ. ಈಗ ಮಾತ್ರ ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅನಿಸುತ್ತೆ ಅದು ಗಂಟಿಲ್ಲದೆ ಕಲಿಸ್ಕೊಳ್ಳೋದಕ್ಕೆ. ಆಮೇಲೆ ಆರಾಮಾಗಿ ಬೇಗ ಬೇಗ ಮಾಡ್ಕೋಬೋದು ಸ್ನೇಹಿತರೆ. ನೋಡಿ ಈಗ ಆಲ್ಮೋಸ್ಟ್ ಗಂಟುಗಳಿಲ್ಲದೆ ಇರೋ ಹಾಗೆ ಕಲಿಸ್ಕೊಂಡಿದ್ದಾಯಿತು. ಮತ್ತು ಇಲ್ಲಿ ನೀರನ್ನು ಹಾಕೋತೀನಿ. ಇಲ್ಲಿ ಆಗಲೇ ಒಂದು ಕಪ್ ಹಾಕ್ಕೊಂಡಿದ್ದೆಲ್ಲ, ಈಗ ಎರಡು ಎರಡನೇ ಕಪ್ ಹಾಕೋತಾ ಇದ್ದೀನಿ. ಇದು ಬಂದು ಮೂರನೇ ಕಪ್ಪು ನೀರನ್ನ ಹಾಕೋತಾ ಇದ್ದೀನಿ. ಮತ್ತು ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಆದಮೇಲೆ ನಾನು ಇನ್ನೂ ಒಂದು ಕಪ್ಪು ನೀರನ್ನು ಸೇರಿಸ್ಕೋತೀನಿ. ಸ್ನೇಹಿತರೆ, ಅದು ತಿಕ್ನೆಸ್ ನೋಡ್ಕೊಳ್ಳಿ ನೀವು ಹಾಲಿಂದು. ತುಂಬ ಗಟ್ಟಿ ಇದ್ದರೆ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ. ಇಲ್ಲ ನೀವು ಹಾಕ್ಕೊಂಡಿರೋಂಥ ಹಾಲು ಪೌಡ್ರಿಗೆ ಅದು ನಮ್ಮ ಹಾಲು ನಾವು ಆಚೆಯಿಂದ ತಗೊಳ್ಳೋ ಹಾಲು ಯಾವ ರೀತಿ ಇರುತ್ತೆ ಅಲ್ವ, ಆ ಒಂದು ಇದರಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ತಿಕ್ನೆಸ್ ಆ ಥರ ಇರಬೇಕು ನಮಗೆ. ಅಲ್ಲಿವರೆಗೂ ನಾನಿಲ್ಲಿ ಐದು ಕಪ್ಪು ನೀರನ್ನು ಹಾಕೋತಾ ಇದ್ದೀನಿ. ಅಂದರೆ ಒನ್ ಕಪ್ ಮೆಷರ್ಮೆಂಟ್ ಮಿಲ್ಕ್ ಪೌಡರ್ಗೆ ಐದು ಕಪ್ಪು ನೀರನ್ನು ಹಾಕ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬಾ ಗಟ್ಟಿ ಇರುತ್ತೆ ಸ್ನೇಹಿತರೆ ಮಿಲ್ಕ್ ಪೌಡರು. ಸೊ ಹಾಗಾಗಿ ನಾವಿಲ್ಲಿ ಐದು ಕಪ್ಪು ನೀರು ಹಾಕ್ಕೊಂಡ್ರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ.
ಈಗೆಲ್ಲದನ್ನು ಮಿಕ್ಸ್ ಮಾಡಿ ಆಯ್ತಲ್ವಾ, ಇದನ್ನು ಈಗ ಬಿಸಿಗೆ ಇಕ್ಕೋಬೇಕಾಗತ್ತೆ ನಾವು. ಚೆನ್ನಾಗಿ ಎಲ್ಲದನ್ನು ಈ ಥರ ತಿರುಗಿಸ್ಬಿಟ್ಟು ಸ್ಟವ್ನ ಆನ್ ಮಾಡಿಬಿಟ್ಟು ಬಿಸಿಗೆ ಇಟ್ಕೊಂಡ್ಬಿಡೋಣ. ಅಂದರೆ ಹಾಲನ್ನು ಕಾಯಿಸೋದಕ್ಕೆ ಇಟ್ಕೋಬೇಕು. ಈಗ ಕಾಯ್ಸೋಕೆ ಇಟ್ಟಾಗಲೂ ಅಷ್ಟೇ ನಾವು ಅದನ್ನು ನೋಡಿಕೊಂಡು ಒಂದೇನಾದರೂ ಸ್ಪೂನ್ ಇಟ್ಕೊಂಡು ತಿರುಗಿಸ್ಕೊತಾ ಇರಬೇಕು. ತಳ ಅಂಟೋದಕ್ಕೆ ಬಿಡಬಾರ್ದು ಹಾಲಿಂದು. ನೋಡಿ, ಈ ಥರ ತಿರುಗಿಸ್ಕೊತಾ ಇರಬೇಕು. ಮಧ್ಯ ಮಧ್ಯ ಒಂದೊಂದು ನಿಮಿಷನೂ ಗ್ಯಾಪ್ ಕೊಡಬಾರ್ದು. ಒಂದೊಂದು ಟ್ವೆಂಟಿ ಸೆಕೆಂಡ್ಸ್ಗೂ ಒಂದು ಸಾರಿ ಅದನ್ನು ತಿರುಗಿಸ್ಕೊತಾ ಇರಬೇಕು. ಈಗ ಆಲ್ಮೋಸ್ಟ್ ನೋಡಿ ಹಾಲು ಉಕ್ಕಿ ಬರೋ ಅಂಥ ಒಂದು ಸ್ಟೇಜಲ್ಲಿದೆ ಅಲ್ವಾ. ಈಗ ಈ ಟೈಮಲ್ಲಿ ನಾವು ಹಾಲು ಕಾಯಿಸ್ಕೊತಾ ಇರಬೇಕಾದ್ರೇ ಒಂದು ನಿಂಬೆಹಣ್ಣನ್ನು ತಗೊಂಡು ಕಟ್ ಮಾಡಿ ಅದರ ರಸನ ನೋಡಿ ಈ ಥರ ತೆಗೆದು ಇಟ್ಕೊಂಡಿರ್ಬೇಕಾಗತ್ತೆ. ಆದಷ್ಟು ನಾವು ಆ ನಿಂಬೆಹಣ್ಣಿನ ಪಲ್ಪ್ ಇಲ್ಲದೆ ಇರೋ ರೀತಿ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ಈಗ ಇಲ್ಲಿ ಮರಳ್ತಾ ಇರೋ ಅಂಥ ಹಾಲಿಗೆ ಈ ನಿಂಬೆಹಣ್ಣಿನ ರಸನ ಹಾಕ್ಕೋತೀನಿ. ಹಾಕೋತಿದ್ದಾಗೆ ನೋಡಿ ಅದಾಗಲೇ ಒಡೆಯೋದಕ್ಕೆ ಶುರು ಆಗಿದೆ ಹಾಲು. ಈಗ ಆ ನಿಂಬೆಹಣ್ಣಿಂದು ರಸ ಏನಿರುತ್ತಲ್ಲ ಅದು ಎಲ್ಲದಕ್ಕೂ ಸ್ಪ್ರೆಡ್ ಆಗೋ ರೀತಿ ಒಂದು ಸರಿ ಈ ಥರ ತಿರುಗಿಸ್ಕೋಬೇಕಾಗತ್ತೆ, ಮಿಕ್ಸ್ ಮಾಡ್ಕೋಬೇಕು. ತುಂಬ ಎಲ್ಲ ಕದಲಿಸೋದಕ್ಕೆ ಹೋಗಬೇಡಿ, ಆರಾಮಾಗಿ ಈಸಿ ಹ್ಯಾಂಡಲ್ಲಿ ನಾವು ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ಹೀಗೇ ಒಂದು ನಿಮಿಷ ಹಾಗೆ ಬಿಟ್ಬಿಡೋಣ ಅದನ್ನು. ಈಗ ಆಲ್ಮೋಸ್ಟ್ ಹಾಲೆಲ್ಲ ಒಡೆದು ನೋಡಿ ರೆಡಿಯಾಗಿದೆ ಅಲ್ವಾ. ಈ ಟೈಮಲ್ಲಿ ಸ್ಟವ್ನ ಆಫ್ ಮಾಡಿಕೊಂಡು ಒಂದು ಬೌಲ್ನ ತೊಗೊಂಡಿದ್ದೀನಿ ನೋಡಿ. ಆ ಬೌಲ್ಗೆ ಒಂದು ಬಿಳಿ ಬಟ್ಟೆನ ಹಾಕೋತಾ ಇದ್ದೀನಿ. ಹಾಕೊಂಬಿಟ್ಟು ಈಗ ಅದನ್ನು ನಾವು ಶೋಧಿಸ್ಕೋಬೇಕು. ನೋಡಿ, ಆ ಗಟ್ಟಿ ಎಲ್ಲ ಒಂದು ಕಡೆ, ನೀರೆಲ್ಲ ಒಂದು ಕಡೆ ಆಗೋ ಹಾಗೆ ನಾವು ಮಾಡ್ಕೋಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿ ನನಗೆ ಒನ್ ಕಪ್ ಮಿಲ್ಕ್ ಪೌಡರ್ಗೆ ಒಂದು ನೂರೈವತ್ತು ಗ್ರಾಮ್ ಆಗುವಷ್ಟು ಪನ್ನೀರ್ ಸಿಕ್ಕಿದೆ. ನೀವೇನಾದರೂ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಪೌಡರ್ನ ಹಾಕ್ಕೋಬೋದು. ಅದು packet one K G packet ಇರುತ್ತೆ. ಸೊ ಹಂಗಾಗಿ ನಿಮಗೇನಾದರೂ ಜಾಸ್ತಿ ಬೇಕು ಅಂತ ಅಂದರೆ ಜಾಸ್ತಿ ಪೌಡರ್ನ ನೀವು ಯೂಸ್ ಮಾಡಿಕೊಂಡು ಪನ್ನೀರನ್ನು ಕೂಡ ಜಾಸ್ತಿ ಮಾಡ್ಕೋಬೋದು. ಇಲ್ಲಿ ನಾನು ಯಾವಾಗ ಬೇಕೋ ಆವಾಗ ಫ್ರೆಶ್ಶಾಗೇ ಮಾಡ್ಕೊಂಬಿಡ್ತೀನಿ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರನ ನಾನು ಮಾಡ್ಕೋತಾ ಇದ್ದೀನಿ.
ಈಗ ಈ ಥರ ಬಟ್ಟೆನ ನೀಟಾಗಿ ಇಟ್ಕೋಬೇಕು, ಎಲ್ಲವುದನ್ನು ಜೋಡಿಸಿ. ಆ ನೀರು ಎಷ್ಟು ಬಸ್ಕೊತೈತೋ ಅಷ್ಟನ್ನು ಬಿಟ್ಬಿಟ್ಟು ಈಗ ಆ ಬಿಸಿ ಇರೋವಂಥ ನೀರನ್ನು ನಾವು ಆಚೆ ಚೆಲ್ಕೊಂಡು ಮತ್ತೆ ತಣ್ಣೀರನ್ನು ತಗೋಬೇಕಾಗತ್ತೆ. ಚೆನ್ನಾಗಿರೋ ಅಂಥ ತಣ್ಣೀರನ್ನ ತಗೊಂಡು ಈ ಥರ ಬಟ್ಟೆಲಿರೋ ಪನ್ನೀರನ್ನು ಅದ್ದಿ ಅದ್ದಿ ತೆಗಿಬೇಕಾಗತ್ತೆ. ಯಾಕೆ ಅಂದರೆ ಅದರೊಳಗಡೆ ನಾವು ನಿಂಬೆಹಣ್ಣನ್ನು ಹಿಂಡಿರ್ತೀವಲ್ಲ, ಆ ನಿಂಬೆಹಣ್ಣಿನ ಸ್ಮೆಲ್ಲು, ಆ ಹುಳಿ ಅಂಶ ಎಲ್ಲ ಹೋಗಬೇಕು. ಸೊ ಹಾಗಾಗಿ ಈ ಥರ ಒಂದು ಸ್ವಲ್ಪ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡ್ಕೊಂಡು ಈ ಥರ ಅದ್ದಿ ಅದ್ದಿ ತೆಗೆದ್ಬಿಟ್ಟು ಅದಾದಮೇಲೆ ನೀವು ಬೇಕು ಅಂದರೆ ಇನ್ನೂ ಒಂದು ಸರಿ ಈ ನೀರನ್ನು ಕೂಡ ಚೇಂಜ್ ಮಾಡಿ ಮಾಡ್ಕೋಬಹುದು. ಚೆನ್ನಾಗಿ ನೋಡಿ ಈ ಥರ ನೀರನ್ನೆಲ್ಲ ಹಿಂಡ್ಕೋಬೇಕು. ನಾನು ಈ ಕಡೆ ಬಂದೆ ಸ್ನೇಹಿತರೆ, ಅಲ್ಲಿ ಕೈಯೆಲ್ಲ ಅಡ್ಡ ಬರ್ತಾಯಿತ್ತು ಅಂತಂದು ಹೇಳ್ಬಿಟ್ಟು. ನೋಡಿ ಈ ಥರ ಚೆನ್ನಾಗಿ ನೀರೆಲ್ಲ ಹಿಂಡ್ಕೊಂಬಿಡಿ. ನಾವು ಇದೇ ಪೌಡ್ರಲ್ಲೇ ರಸಗುಲ್ಲ ಕೂಡ ಮಾಡ್ಕೋಬೋದು ಸ್ನೇಹಿತರೆ, ಅದು ಕೂಡ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನೋಡಿ ಈ ಥರ ಚೆನ್ನಾಗಿ ಟೈಟಾಗಿ ಹಿಂಡ್ಬಿಟ್ಟು ಇಲ್ಲಿ ನಾನು ಈ ನೀರನ್ನು ಆಚೆ ಇಟ್ಕೊಂಡ್ಬಿಡ್ತೀನಿ. ಆಚೆ ಇಟ್ಟು ಒಂದು ಮಣೆನ ತಗೊಂಡು, ನಾನು ತರಕಾರಿ ಕಟ್ ಮಾಡ್ತೀನಲ್ಲ ಆ ಮಣೆನ ಇಟ್ಕೊಂಡು ಅದ್ರ ಮೇಲ್ಗಡೆ ಈ ಥರ ಕುಟ್ಟೋದು ಕಲ್ಲು ಬರುತ್ತಲ್ಲ ನೋಡಿ, ಇದನ್ನು ಇಟ್ಕೋತಾ ಇದ್ದೀನಿ. ಈ ಥರ ಯಾವುದಾದ್ರೂ ಭಾರವಾದ ವಸ್ತುನ ಅದ್ರ ಮೇಲ್ಗಡೆ ಇಡೋದ್ರಿಂದ ಅದ್ರ ಶೇಪ್ ಕರೆಕ್ಟಾಗಿ ಕುತ್ಕೊಂಡು ಚೆನ್ನಾಗಿ ಬರುತ್ತೆ. ಹೀಗೇ ಒಂದು ಎರಡು ಮೂರು ಅವರ್ ಬಿಟ್ಟರೆ ಅದೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ, ಒಂದು ಸಾಫ್ಟಾಗಿ. ನಾವು ಅಂಗಡೀಲಿ ತಂದರೆ ಯಾವ ರೀತಿ ಇರುತ್ತೋ ಅದೇ ಥರ ಇರುತ್ತೆ. ಬಟ್ ಇಲ್ಲಿ ನಾನು ಒಂದು ಹಾಫ್ ಆನ್ ಅವರ್ಗೆ ತೆಗಿತಾ ಇದ್ದೀನಿ ಸ್ನೇಹಿತರೆ, ನಾನು ರೆಸಿಪಿನ ಮಾಡ್ಕೋಬೇಕಾಗಿತ್ತು. ಸೊ ಹಾಗಾಗಿ ಅದಕ್ಕೆ ಇದಿನ್ನೂ ಅಷ್ಟು ಕರೆಕ್ಟಾಗಿ ಹೊಂದ್ಕೊಂಡಿರಲಿಲ್ಲ. ನೋಡಿ ಈ ಥರ ಬಂದಿರಿದೆ. ಸ್ವಲ್ಪ ಅಲ್ಲಿ ಗಂಟು ಕಟ್ಟಿದ್ವಲ್ಲ, ಹಾಗಾಗಿ ಅಲ್ಲಿ ಪುಡಿ ಪುಡಿ ಹಾಗೇ ಇದೆ. ನೋಡಿ ಈ ಥರ ಪನ್ನೀರು ರೆಡಿಯಾಗಿದೆ ಸ್ನೇಹಿತರೆ. ಇಲ್ಲಿ ನಾನು ನೆಕ್ಸ್ಟ್ ಒಂದು ಫೈವ್ ಡೇಸ್ಗಿಂತ ಮುಂಚೆ ಕೂಡ ಒಂದು ಒಂದು ಸಾರಿ ಮಾಡಿಕೊಂಡು ಪನ್ನೀರ್ ರೆಸಿಪಿನ ಮಾಡಿ ಮಾಡಿದ್ದೆ ಮನೇಲಿ. ಅದು ಆವಾಗ ನಾನು ಒನ್ ಅವರ್ ಆ ಥರ ಬಿಟ್ಟಿದ್ದೆ. ಅದು ನೋಡಿ ಎಷ್ಟು ಚೆನ್ನಾಗಿ ಅದು ರೆಡಿಯಾಗಿದೆ ಅಂತನ. ಸೊ ನೀವೇನಾದರೂ ಈ ರೆಸಿಪಿ ಟ್ರೈ ಮಾಡಿದ್ರೆ ಒಂದು ಟೂ ಅವರ್ಸ್ ಹಾಗೇ ಬಿಡಿ, ಚೆನ್ನಾಗಿ ಸೆಟ್ ಆಗುತ್ತೆ ಅದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.